ಸುಮಲತಾ ಕೌರೇಳ ಅವತ್ತೇನಿತ್ತು ಅಂತಂದ್ರೆ, ಇವತ್ತು ಅಂಬಿ ಅವ್ರನ್ನ ಪೇಷಂಟ್ ಕರ್ಕೊಂಡು ಹೋಗ್ತಾ ಇದ್ವಿ, ಕರ್ಕೊಂಬರ್ಬೇಕಾದ್ರೆ
ಹೌದು, ಅವಳು ಮಾತು ಕೊಟ್ಟಿದ್ದು ಉಳಿಸ್ಕೊಂಡ್ಬಿಟ್ಟಿದ್ದಾಳೆ ಬಿಡಿ.
ಸ್ವಲ್ಪ ಗಾಳಿ ಆಡಲಿ.
So she stood behind me like a rock. ಒಳ್ಳೆ ಕಲ್ ಥರ ನಿಂತ್ಕೊಂಡ್ಳು. ಏನಾದ್ರು ಸುಲಭ ಅಲ್ಲ ಒಂದು ಹೆಂಗಸಿಗೆ. ಈಗ ಯಾರೇ ಆಗಲಿ ಭಾರತೀಯ ನಾರಿ ಗಂಡ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾರೆ, ಇಲ್ಲ ಅನ್ನಲ್ಲ. ಬದುಕಬೇಕು, ಚೆನ್ನಾಗಿರಬೇಕು ಅಂತ ಯಾರೇ ಆಗಲಿ ಆಸೆ ಪಡ್ತಾರೆ. ಬಟ್ ಇವಳು ಇಷ್ಟಿದ್ದು, ಯಾಕೆಂದರೆ ನಂದು ಸ್ವಲ್ಪ sensitive issue. I am not a ordinary man ಅಂತ. ನನಗೆ ಆರ್ಡಿನರಿ ನಾನು ಬಿಡಿ, ಈ ರಾಜ್ಯಕ್ಕೆ ಸ್ವಲ್ಪ ನಾನು ಒಂದು ಸ್ವಲ್ಪ ಜವಾಬ್ದಾರಿ ಇರುವಂಥ ಒಬ್ಬ ಮನುಷ್ಯ. ನಾನು ಟ್ರೀಟ್ ಮಾಡ್ಬೇಕಾದ್ರೆ ಎವ್ರಿಬಡಿ ಟೇಕಿಂಗ್ ಸ್ವಲ್ಪ ನಾನು ಸ್ವಲ್ಪ ಕೋಆಪ್ರೇಟ್ ಮಾಡಲ್ಲ. ಇಲ್ಲ, ನನಗೇನಿರಲಿಲ್ಲ. ನಾನು ಫೀಲ್ ಆಗಿದ್ದೆ ಇಪ್ಪತ್ತು ಒಂದನೇ ತಾರೀಕು ನಾನೊಂದು ನಮ್ಮ ಫ್ರೆಂಡದೊಂದು ಊಟದ ಹಬ್ಬಕ್ಕೆ ಹೋಗ್ಬೇಕಾಗಿತ್ತು. ಎಲ್ಲ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ದೆ. ಆಮೇಲೆ I felt my self, ಇಲ್ಲ ಸರಿ ಇಲ್ಲ, ಬೇಡ ಹಾಸ್ಪಿಟ್ಲ್ಗಳು ಅಂತ ಅಲ್ಲಿ ಹೋದ್ವಿ. ಅದಾದಮೇಲೆ I don't remember. ನಾನಿನ್ನು ಕಂಡುಬಿಟ್ಟಿದ್ದೆ ಸಿಂಗಾಪುರಲ್ಲಿ. I don't remember anything.
ಅಣ್ಣ, ಇದಕ್ಕೆ ಮೇಜರ್ ಕಾರಣ ಏನು? ಒಂದು ಸಿ
ಕಾರಣ ಲಂಗ್ಸ್ ಲಂಗ್ಸ್ ಓವರ್ ಡ್ರಿಂಕ್ ಎಲ್ಲ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ. Smoking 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 has hurt me. But ನಾನು ಅದನ್ನು ಸರಿಪಡಿಸ್ಕೊಂಬಿಡ್ಬೋದಾಗಿತ್ತು ಇಲ್ಲೇ.
ಅಣ್ಣ, ಎರಡನೇ
I was little little negligent. ಅದೆಲ್ಲ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಸುಮ್ಮನೆ ಮುಂಚೆನೇ ಸೇರ್ಕೊಂಬಿಟ್ಟಿದ್ರೆ ಇಲ್ಲೇ ಅವರೇ ಆರಾಮಾಗಿದೆ. ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಡಾಕ್ಟರ್ಸ್ ಏನು ಕಮ್ಮಿ ಇಲ್ಲ, ಫಸ್ಟ್ ಕ್ಲಾಸ್ ಆಗಿರೋ ಡಾಕ್ಟ್ರುಗಳೇ ಇದ್ದಾರೆ. ಬೇಕಾದಷ್ಟು ಕಾಯಿಲೆಗಳನ್ನ ಪ್ರಪಂಚದಲ್ಲಿರೋರಿಗೆಲ್ಲ ಟ್ರೀಟ್ ಮಾಡಿದ್ದಾರೆ. ಆದ್ದರಿಂದ ಇಲ್ಲೇ ಮಾಡಿಸ್ಕೋಬೋದಾಯ್ತು. ಬಟ್ ಒಂದು ಸರಿ ಸೊ ನೀವು ಬಂದಿದ್ರಲ್ಲ, ಹಾಂ, ಯಾವ ಥರ ಫ್ರೆಂಡ್ಸ್.
ನೀವು ಹೇಳ್ಬೇಕಣ್ಣ.
ಈಗ ಆಸ್ತಿ ಮಾಡ್ಬೋದು, ಕ್ರೋರ್ ಸಂಪಾದನೆ ಮಾಡೋದು ಭಾಳ ಈಸಿ. ಬಟ್ ಆ ಥರ ಸ ಫ್ರೆಂಡ್ಸ್ನ ಸಂಪಾದನೆ ಮಾಡೋದು ಭಾಳ ಕಷ್ಟ.